ನನ್ನ ಹೆಸರು ಶ್ರೀನಿವಾಸ್ ಆಚಾರ್ಯ ಅಂದ್ಬಿಟ್ಟು, ವಾರ್ಡ್ 9 ನಾನು ನಾಗರಿಕ. ಇಲ್ಲಿ ಸಮಿಯವರು ಕಾರ್ಪೊರೇಟ್ ಆದಮೇಲೆ ಭಾಳಷ್ಟು ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ. ಅವರು ಏನು ಇಷ್ಟು ರೋಡು ಅಷ್ಟು ಫೈನಾಗಿ ಮಾಡಿದ್ದಾರೆ ಅಂದರೆ, ಇಷ್ಟು ವರ್ಷದಲ್ಲಿ ನಾವು ಈ ಥರ ರೋಡ್ ಆಗುತ್ತೆ, ನಾವು ಆ್ಯಕ್ಚುಲಿ ಇಲ್ಲಿಂದ ಬೇರೆ ಕಡೆ ಹೋಗಬೇಕು, ಸ್ಥಳಾಂತರ ಮಾಡ್ಕೊಂಬಂದಿದ್ದು, ಅಷ್ಟು ಅಭಿವೃದ್ಧಿ ಮಾಡಿದ್ದಾರೆ ಅವರು.
ನಾನು ಲೋಕೇಶ್ ರೀಚಾರ್ಜ್.
ಡ್ರೈನೇಜಿಂದ ಹಿಡಿದು ಮತ್ತು ಈ ರೋಡು ಎಲ್ಲ ಭಾಳ ಸ್ವಚ್ಛವಾಗಿ ಮಾಡಿದ್ದಾರೆ. ಕಸ ನಿರ್ವಹಣೆ ಫಸ್ಟ್ ಕ್ಲಾಸಾಗಿ ಆಗ್ತಾಯಿದೆ. ಪ್ರತಿದಿನ ಪೌರ ಕಾರ್ಮಿಕರು ಬರ್ತಾರೆ, ಟೈಮ್ ಟೈಮಿಗೆ ಬಂದು ತ್ವರಿತಗತಿಯಲ್ಲಿ ನಿಧಾನವಾಗಿ ತಾಳ್ಮೆಯಿಂದ ಕಸ ಸಂಗ್ರಹಣೆ ಮಾಡ್ತಾ ಇದ್ದಾರೆ. ಇಡೀ ಏರಿಯಾ ನೋಡ್ಬೋದು, ಭಾಳ ನೀಟಾಗಿ ಮಾಡಿಕೊಟ್ಟಿದ್ದಾರೆ ನಮಗೆ. ಅವರು ನೆಕ್ಸ್ಟು ಇದೇ ಥರ ಆರಿಸಿ ಬರಬೇಕು. ನಮ್ಮ ಸಂಪೂರ್ಣ ಬೆಂಬಲ ಸಮಿಯವರಿಗಿದೆ. ಅವರು ಇಡೀ ಕುಟುಂಬದವರಾಗಲಿ ಎಲ್ಲರಾಗಲಿ ಭಾಳ ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ನೋಡಿರ್ಬೋದು ನೀವು, ನಾವು ಆ್ಯಕ್ಚುಲಿ ಅವ್ರಿಗೆ ಕಂಪ್ಲೇಂಟ್ ಮಾಡಿರಲಿಲ್ಲ. ನಾವು ಕಂಟ್ರೋಲ್ ರೂಮ್ನಲ್ಲಿ ಕಂಪ್ಲೇಂಟ್ ಮಾಡಿದ್ವಿ, ಅದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯಿತು. ಅದನ್ನು ಅವ್ರ ಬಗ್ಗೆ ಏನೇ ಆಗಲಿ ನಮ್ಮಿಂದ ಅವ್ರಿಗೆ ತೊಂದರೆ ಆಗಿದೆ, ದಯವಿಟ್ಟು ನಾವು ಅದ್ರ ಬಗ್ಗೆ ನಾವು ಕ್ಷಮೆ ಕೇಳ್ತೀವಿ.